Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ತುಂಬ ದಿನದಿಂದ ತುಂಬ ಜನ ರಿಕ್ವೆಸ್ಟ್ ಮಾಡ್ತಾ ಇದ್ದ ವಿಡಿಯೋ ಯಾವ್ದು ಹೇಳಿ? ರಂಗೋಲಿ vlog. ಮ್ಯಾಮ್, ನೀವು ಹಾಕೋ ರಂಗೋಲಿ ತೋರಿಸಿ, ಪ್ರತಿನಿತ್ಯ ನೀವು ಹಾಕೋ ರಂಗ್ ರಂಗೋಲಿಗಳನ್ನು, ಆಚೆ ಕಡೆ ಹಾಕೋ ರಂಗೋಲಿಗಳನ್ನು ತೋರಿಸಿ ತೋರಿಸಿ ಅಂತ. ಸೊ ಇದೊಂದು ಆಪರ್ಚುನಿಟಿ. ಸೊ ನಾನಿವತ್ತು ರಂಗೋಲಿಗಳನ್ನು ಹಾಕಿ ತೋರಿಸೋಣ ಅಂದ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆನ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಚಿಕ್ಕ ಚಿಕ್ಕದಿಂದ ಶುರು ಮಾಡಿಕೊಂಡು ನಾನು ತೋರಿಸ್ತೀನಿ, ಯಾವ ರೀತಿ ಅದನ್ನು ದೊಡ್ಡದು ಮಾಡ್ಬೋದು ಅಂತಲೂ ನಿಮ್ಗೆ ಇವತ್ತು ಹೇಳ್ಕೊಡ್ತಾ ಹೋಗ್ತೀನಿ. ಇಂಟ್ರೆಸ್ಟ್ ಇರೋರು ನೋಡಿ ಕಲ್ತ್ಕೊಳ್ಳಿ. ಮೊದಲಿಗೆ ಐದು ಚುಕ್ಕಿ ರಂಗೋಲಿ ಹೇಳ್ಕೊಡ್ತೀನಿ ನೋಡಿ. ಐದು ಮೂರು ಒಂದು, ಐದು ಮೂರು ಒಂದು. ನಮ್ಮ ಟ್ಯಾಲೆಂಟ್ ಮೇಲೆ ಹೋಗುತ್ತೆ ಯಾವ ರೀತಿ ನಾವು ಹಾಕ್ಬೋದಂತ. ಗಮನಿಸ್ಕೊಳ್ಳಿ ಯಾವ ರೀತಿ ಹಾಕ್ತೀನಿ ಅಂತ. ಫಸ್ಟ್ ಬೌಂಡ್ರಿ ಹಾಕೋತಾ ಇದ್ದೀನಿ. ನಿಮಗೆ ಒಂದು ಟ್ಯಾಲೆಂಟ್ ಇತ್ತು ಅಂದರೆ ಯಾವ ರೀತಿ ಬೇಕಾದ್ರೂ ನೀವು ಅದನ್ನು ಎಲಾಬ್ರೇಟ್ ಮಾಡ್ತಾ ಹೋಗ್ಬೋದು. ನೋಡಿ, ಇದನ್ನು ಉದ್ದ ಹಾಕೋತೀನಿ ನಾನು ತುದಿನ. ಇದು ಪಟ್ ಅಂತ ಒಂದು ಎರಡು ನಿಮಿಷದಲ್ಲಿ ಹಾಕಬಹುದಾದ ರಂಗೋಲಿ. ಇದನ್ನೇ ನಾವು ಇಂಚು ದೊಡ್ಡದು ಮಾಡಬೇಕು ರಂಗೋಲಿನ ಅಂದರೆ ನೋಡಿ, ಇದನ್ನೇ ಕಮಲ ಮಾಡ್ಬೋದು. ನೋಡಿ ಎಷ್ಟು ಬ್ಯೂಟಿಫುಲ್ ಆಗಾಯ್ತು ಅಲ್ವಾ. ಸೆಂಟ್ರಿಗೆ ನೀವು ಬೇಕಾದ್ರೆ ನಮಗೆ ಕೈ ಆಡ್ಸೋದು ಗೊತ್ತಿರ್ಬೇಕು ಸಾಕಷ್ಟೇ, ಅದಿದ್ರೆ ಏನು ಬೇಕಾದರೂ ನಾವು ರಂಗೋಲಿನ ಮಾಡ್ಬೋದು. ಈಗ ನೋಡಿ, ಈ ಕಾರ್ನರಿಂದ ತಗೊಳ್ತೀನಿ. ಐದು ಚುಕ್ಕಿ ರಂಗೋಲಿನ ಎಷ್ಟು ದೊಡ್ಡ ರಂಗೋಲಿ ಆಯ್ತಲ್ವಾ. ಇನ್ನ ದೊಡ್ಡದು ಮಾಡ್ಬೇಕಾ? ಚಾನ್ಸ್ ಇದೆ. ಫೆಸ್ಟಿವಲ್ ಟೈಮಲ್ಲಿ ಹಾಕೋಕ್ಕೆ ಎಕ್ಸಾಕ್ಟ್ ಆಗಿದೆ ಅಲ್ವಾ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಬನ್ನಿ ನೆಕ್ಸ್ಟ್ ತೋರಿಸ್ತೀನಿ. ಈಗ ನಾವು ಐದರಿಂದ ಏಳು ಚಿಕ್ಕಿಗೆ ಹೋಗೋಣ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು. ಅದನ್ನು ಎರಡು ಸಾಲು ಇಟ್ಕೋತೀನಿ. ಏಳು ಚಿಕ್ಕಿ ಎರಡು ಸಾಲು, ಐದು ಮೂರು ಒಂದು. ತುಂಬ ಸಿಂಪಲ್ ಆಗಿರೋದನ್ನು ಹೇಳ್ಕೊಡ್ತಾ ಇದ್ದೀನಿ ನಾನು. ಡಯಾಗ್ನಲ್ ಆಗಿ ಲೈನ್ ಹಾಕೊಂಡ್ಬಿಡಿ.
ನಮ್ಮಮ್ಮ ಕಲ್ಸ್ಕೊಟ್ರ ನನಗೆ ರಂಗೋಲಿ ಅಂತ ನೀವೆಲ್ಲ ಅನ್ಕೋಬೋದು. ಇದಕ್ಕೆ ಆನ್ಸರು ನಮ್ಮಮ್ಮನ ಹತ್ರನೇ ಕೇಳಬೇಕು. ನಾನು ಎಲ್ಲಾದರೂ trip tour ಎಲ್ಲಾದರೂ ಹೋದರೆ ನಾನು ಹೋಗಿ ಬರೋವರೆಗೂ ನಮ್ಮಮ್ಮ ಹಾಕ್ತಿದ್ದು ಒಂದೇ ರಂಗೋಲಿ, ಅದು ಸ್ಟಾರ್. ನಮ್ಮಮ್ಮಂಗೆ ಇವತ್ತಿಗೂ ಸ್ಟಾರ್ ಬಿಟ್ಟರೆ ಏನೂ ಹಾಕಕ್ಕೆ ಬರಲ್ಲ. ಅವ್ರಿಗಷ್ಟು ರಂಗೋಲಿ ಬಗ್ಗೆ ಅಷ್ಟು ಇದಿಲ್ಲ. ನಮ್ಮ ಚಿಕ್ಕಮ್ಮಂದ್ರು ಹಾಕ್ತಾರೆಲ್ಲ, ಅಮ್ಮಂಗೆ ಅಷ್ಟು ನಾಲೆಜ್ ಇಲ್ಲ ಅನ್ನೋದಕ್ಕಿಂತ ಅಮ್ಮಂಗೆ ಅಷ್ಟು ಆಸಕ್ತಿ ಇಲ್ಲ ರಂಗೋಲಿ ಬಗ್ಗೆ. ನನಗೆ ತುಂಬ ಜನ ಫ್ರೆಂಡ್ಸ್ ಇದ್ದರು, ಅವರೆಲ್ಲ ಅವ್ರ ಮನೆ ಮುಂದೆ ಅಕ್ಕಪಕ್ಕ ರೈಲ್ವೆ ಕ್ವಾರ್ಟರ್ಸಲ್ಲಿ ತಮಿಳಿಯನ್ಸ್ ಎಲ್ಲ ತುಂಬ ಚೆನ್ನಾಗಿ ಹಾಕೋರು. ಅದೆಲ್ಲ ನೋಡುವಾಗ ನನಗೂ ಕಲ್ತ್ಕೋಬೇಕು ಅಂತ ಆಸೆ ಆಗ್ತಿತ್ತು. ಒಂದ್ಸಲ ನೋಡ್ಕೊಂಡು ಬಂದು ಮನೇಲಿ ಟ್ರೈ ಮಾಡ್ತಾ ಇದ್ದೆ ಅಷ್ಟೆ. ಎಷ್ಟು ಚೆನ್ನಾಗಾಯ್ತಲ್ವಾ? ಅದೇ ಏಳು ಚಿಕ್ಕಿಯಲ್ಲಿ ಇನ್ನೊಂದು ರಂಗೋಲಿ ತೋರಿಸ್ತೀನಿ.
ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ನೀವು ದೇವ್ರ ಮನೇಲಿಟ್ಟಂಥ ಒಳಕಲ್ಲು, ಬೀಸಿಕಲ್ಲು, ಒನಕೆ, ಮೊರ, ಮಿನಿಯೇಚರ್ಸ್ನ ಯಾಕೆ ತೆಗೆದಿದ್ದೀರಾ ಅಂತ. ಅದಕ್ಕೆ ಉತ್ತರ ಕೊಡ್ತೀನಿ. ನಮ್ಮ ಮನೇಲಿ ಮನೆಗೆ ಒಬ್ಬರು ಹಿರಿಯರು ಬಂದಾಗ ನನಗೆ ಕೇಳಿದರು, ನಿಮ್ಮ ಮನೇಲಿ ದೊಡ್ಡದಾದ ಒಳಕಲ್ಲು, ಬೀಸಿಕಲ್ಲು, ಮೊರ ಇಲ್ವಾ, ಒನಕೆ ಇಲ್ವಾ ಅಂತ. ಎಲ್ಲ ಇದೆ ಅಂತೇಳಿ ತೋರಿಸ್ದೆ. ಯಾವಾಗ ಪೂಜೆ ಮಾಡ್ತೀಯಾ ಅಂತ ಕೇಳಿದ್ರು. ಪ್ರತಿನಿತ್ಯ ಆದರೂ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ದಿವಸ ದಿವಸ ಅಂತೂ ತಪ್ಪಿಸ್ದೆ ಎಲ್ಲದಕ್ಕೂ ಅರಶಿನ ಕುಂಕುಮ ಹಚ್ಬಿಟ್ಟು ಹೂವಿಟ್ಟು ಪೂಜೆ ಮಾಡ್ತೀನಿ ಅಂದೆ. ಆಗ ಅವರು ನನಗೆ ತಿಳಿಸಿದ್ದು, ದೊಡ್ಡ ದೊಡ್ಡ ಒಳಕಲ್ಲು ಬೀಸಿಕಲ್ಲು ಮನೇಲಿ ಇಟ್ಟು ಪೂಜೆ ಮಾಡೋ ನಿನಗೆ ಇದರ ಅವಶ್ಯಕತೆ ಇಲ್ಲ, ಎರಡೆರಡಕ್ಕೆ ಪೂಜೆ ಮಾಡಬಾರ್ದು. ಒಂದು ಮನೆಗೆ ಇಬ್ಬಿಬ್ಬರು ಯಜ ಹಿರಿಯರಿರಲ್ಲ, ಯಜಮಾನ್ರಿರಲ್ಲ, ಹಾಗಾಗಿ ನೀನು ಒಂದನ್ನಷ್ಟೇ ಪೂಜೆ ಮಾಡಬೇಕು ಅಂತ ಹೇಳಿಕೊಟ್ಟಿದ್ದಕ್ಕೆ ನಾನು ಅವತ್ತೇ ಆ ದೇವ್ರ ಮನೇಲಿರುವಂಥ ಒಳಕಲ್ಲು ಬೀಸಿಕಲ್ಲನ್ನ ತೆಗೆದು ದೊಡ್ಡದಾದ ಒಳಕಲ್ಲು, ಬೀಸಿಕಲ್ಲು, ಒನಕೆ, ಮೊರಗಳನ್ನು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೋಸ್ಕರ ತೆಗೆದಿದ್ದೀನಿ. ನಿಮ್ಮ ಮನೆಯಲ್ಲಿ ದೊಡ್ಡ ಒಳಕಲ್ಲು, ಬೀಸಿಕಲ್ಲು ಅವೆಲ್ಲ ಇಲ್ಲ ಅಂದರೆ ದೇವ್ರ ಮನೇಲಿರೋ ಮಿನಿಯೇಚರ್ನ ತೆಗಿಯೋಕ್ಕೆ ಹೋಗಬೇಡಿ. Thank you.
ಯಾವುದೇ ರಂಗೋಲಿ ಆಗಲಿ ನಾವು ಯಾವ ರೀತಿ ಎಲಾಬ್ರೇಟ್ ಮಾಡ್ತೀವೋ ಅಷ್ಟು ಬ್ಯೂಟಿಫುಲ್ ಆಗಿ ಕಾಣಿಸುತ್ತೆ. ಇನ್ನೊಂದು ಸಿಂಪ್ಲೆಸ್ಟ್ ರಂಗೋಲಿ ತೋರಿಸ್ತೀನಿ ನೋಡಿ. ರಂಗೋಲಿ ಬರದೇ ಇರೋರು ಕೂಡ ಇದನ್ನ ಹಾಕ್ಬೋದು. ಆರು ಚಿಕ್ಕಿದೊಂದು ತೋರಿಸ್ತೀನಿ.
ನಾನು ರೆಗ್ಯುಲರ್ ಆಗಿ ಹಾಕೋ ವ್ಲಾಗ್ಸಲ್ಲಿ ನಿಮಗೆ ರಂಗೋಲಿ ತೋರಿಸೋಣ ಅಂತ ಟ್ರೈ ಮಾಡಿದ್ರೆ ಹತ್ತು ನಿಮಿಷ ಎರಡು ರಂಗೋಲಿ ಹಾಕೋಕ್ಕೆ ಬೇಕಾಗತ್ತೆ. ಹಾಗಾಗಿ ಮಧ್ಯ ಮಧ್ಯದಲ್ಲಿ ನಾನು ಫಾಸ್ಟ್ ಫಾರ್ವರ್ಡ್ ಮಾಡಿ ತೋರಿಸಿದ್ದೀನಿ ನೋಡಿ.
ಸಿಂಪಲಾಗಿ ತುಂಬ ಸುಲಭವಾಗಿ ಹಾಕುವಂಥ ರಂಗೋಲಿಗಳನ್ನ ನಾನಿವತ್ತು ಹೇಳ್ಕೊಡ್ತಾ ಇದ್ದೀನಿ. ಸ್ವಲ್ಪ ಪಾಸ್ ಮಾಡಿ ನೋಡಿ, ಸ್ಕ್ರೀನ್ಶಾಟ್ ತೆಕ್ಕೊಳ್ಳಿ, ಗೊತ್ತಾಗುತ್ತೆ ನಿಮಗೂ ಯಾವ ರೀತಿ ಹಾಕಬೇಕು ಅಂಥೇಳಿ. ಕೆಲವೊಂದು ಕಡೆ ಇನ್ನೂ ಅರ್ಥ ಆಗುತ್ತೆ ಅಂತ ಅನಿಸಿದ ಕಡೆ ನಾನೇನು ಮಾಡಿದ್ದೀನಿ, ಫಾಸ್ಟಾಗಿ ಹಾಕಿದ್ದೀನಿ. ತುಂಬ ಜನ ಕೇಳ್ತಾಯಿದ್ರಿ, ಒಬ್ಬರಲ್ಲ ಇಬ್ಬರಲ್ಲ, ಹಾಗಾಗಿ ಇಷ್ಟು ತಡ ಆದ್ರೂ ನಾನು ಮಾಡಲೇಬೇಕು ಅಂತ ಮಾಡಿದ್ದೀನಿ. ಹಾಗೆ ಇವತ್ತು ಅಥವಾ ನಾಳೆಯಿಂದ ಪ್ರತಿದಿನ ಸಾಯಂಕಾಲ ನಮ್ಮಲ್ಲಿ ಯಾವ ಯಾವ ಪ್ರಾಡಕ್ಟ್ಸ್ ಸಿಕ್ಕತ್ತೆ ಸ್ಟಾಲಲ್ಲಿ ಅಂತೇಳಿ ನಿಮಗೆ ವಿಡಿಯೋಸ್ ಹಾಕ್ತಾ ಹೋಗ್ತೀನಿ. Because ವ್ಲಾಗ್ಸ್ನ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟ ಇಲ್ಲ ನನಗೆ. ಹಾಗಾಗಿ ಪ್ರತಿದಿನ ಸಾಯಂಕಾಲ ಹಾಕ್ತಾ ಹೋಗ್ತೀನಿ ನೋಡಿ. ಜನವರಿ ಏಳನೇ ತಾರೀಕು ಜಯನಗರ ನ್ಯಾಷನಲ್ ಕಾಲೇಜಿಗೆ ಮಿಸ್ ಮಾಡದೆ ಬನ್ನಿ. ಎಲ್ರಿಗೂ ಎನ್ಕರೇಜ್ ಮಾಡೋಣ, ಸಾವಯವ ಕೃಷಿಕರಿಗೆ ಇನ್ನೂ ಪ್ರೋತ್ಸಾಹ ಕೊಡೋಣ.
ನೋಡ್ತಾ ಇದ್ದೀರಲ್ಲ, ಸಿಂಪಲ್ ಆಗಿದ್ರು ಎಷ್ಟು ಬ್ಯೂಟಿಫುಲ್ ಎಲಿಗೆಂಟ್ ಆಗಿದೆ. ನಾನು ಹೇಳಿದ್ನಲ್ಲ, ನಾಲೆಜ್ ಬೇಕು ಅಷ್ಟೇ, ನೀವು ಅದನ್ನ ಹೇಗೆ ಬೇಕಾದರೂ ಎಲಾಬ್ರೇಟ್ ಮಾಡ್ತಾ ಹೋಗ್ಬೋದು ನೋಡಿ. ಜಸ್ಟ್ ಈಗ ಒಂಚೂರು ಜಾಸ್ತಿ ಹೋಗೋಣ, ಏಟ್ ಎಂಟು ಚುಕ್ಕಿದ್ ಮಾಡ್ತೀನಿ. ಈಗ ಡಬಲ್ ಲೈನ್ ಇಡಬೇಕು, ಎರಡು ಲೈನು, ಎಂಟು ಚುಕ್ಕಿ.
ಈ ಶಂಕು ಚಕ್ರ ಬಿಡ್ಸೋಕ್ಕೆ ಬರದೇ ಇರೋರಿಗೆ ಚಿಂತೆ ಇಲ್ಲ, ಇದಕ್ಕೂ ಕೂಡ ಸ್ಟೆನ್ಸಿಲ್ ಸಿಕ್ಕತ್ತೆ. ಯಾರಿಗೆ ಬಿಡ್ಸೋಕ್ಕೆ ಬ ಬರುತ್ತೆ ಟ್ರೈ ಮಾಡಿ. ತುಂಬ ಸಿಂಪಲಾಗಿ ನೀವು ಶಂಕು ಚಕ್ರನ ದೇವ್ರ ಮುಂದೆ ಬಿಡಿಸ್ಕೋಬೋದು. ಏಕಾದಶಿ ದಿನ, ಶುಕ್ರವಾರ ದಿನ ಲಕ್ಷ್ಮಿಗೆ ಪ್ರಿಯವಾದ ಪದ್ಮ, ಕಮಲ, ಶಂಕು ಚಕ್ರ ಎಲ್ಲ ಹಾಕಿದ್ರೆ ತುಂಬ ಶ್ರೇಷ್ಠವಾಗಿರುತ್ತೆ. ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ನಾನು ಎಷ್ಟು ಸಾಧ್ಯ ಅಷ್ಟು ನನಗೆ ಗೊತ್ತಿರೋ ಆಚಾರ ವಿಚಾರಗಳನ್ನ ಫಾಲೋ ಮಾಡ್ತಾ ಇರ್ತೀನಿ. ಎಲ್ಲ ತಿಳಿದಿರೋ ಅಂಥವಳಲ್ಲ ನಾನು, ತುಂಬ ಜೀವನದಲ್ಲಿ ಕಲಿಯೋದು ಬಾಕಿ ಇದೆ.
ತುಂಬ ಜನಕ್ಕೆ ಪಾದ ಬಿಡಿಸೋದು ಕಷ್ಟ, ತುಂಬ ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ ನಿಮಗೆ.
ಪದ್ಮ ಬಿಡಿಸೋದು ತುಂಬ ಕಷ್ಟ, ತುಂಬ ಕಷ್ಟ ಅಂತ ತುಂಬ ಜನ ತಿಳ್ಕೊಂಡಿರ್ತೀರ. ನಾನು ಈಸಿಯಾಗಿ ಹೇಳ್ಕೊಡ್ತೀನಿ, ಗಮನ ಇಟ್ಟು ನೋಡಿ. ಫಸ್ಟಿಗೆ ಒಂದು ಮೂರು ಚುಕ್ಕಿ ಇಟ್ಕೊಳ್ಳಿ, ಆಯಿತಾ? ಈಗ ವರ್ಟಿಕಲ್ ಆಗಿ ಮೂರು ಚುಕ್ಕಿ ಇಟ್ಕೊಳ್ಳಿ, ಆಯಿತಾ? ಈಗ ಈ ಎರಡರ ಮಧ್ಯದಲ್ಲಿ ಮೂರು ಚುಕ್ಕಿ ಇಟ್ಕೊಳ್ಳಿ. ಒಂದು ಸರ್ಕಲ್ ಥರ, ಒಂದು ರೌಂಡ್ ಆಗಬೇಕು, ಆ ಥರ ಮೂರು ಚುಕ್ಕಿ ಇಟ್ಕೊಳ್ಳಿ, ಆಯಿತಾ? ಈಗ ಪ್ರತಿ ಚುಕ್ಕಿ ಮುಂದೆ ಮೂರು ಚುಕ್ಕಿ ಇಟ್ಕೊಳ್ಳಿ, ಒಂದು, ಎರಡು, ಮೂರು, ಆಯ್ತಾ? ಈಗ ಗಮನ ಇಟ್ಟು ನೋಡಿ. ಸೌಂಡು ಈ ಚುಕ್ಕಿ ಕಾಣಿಸುತ್ತೆ ಅನ್ಕೋತೀನಿ, ಇದನ್ನ ತೋರಿಸ್ತೀನಿ. ಈ ಮೊದಲನೇ ಚುಕ್ಕಿಯಿಂದ ಈ ಎರಡನೇ ಚುಕ್ಕಿಗೆ ಒಂದು ದಳದ ರೀತಿಯಲ್ಲಿ ಬಿಡಿಸಿ. ಇನ್ನೊಂದು ಚು ಮೇಲಿನ ಚುಕ್ಕಿಯಿಂದ ಮೊದಲನೇ ಎರಡು ಚುಕ್ಕಿ, ಅಂದ್ರೆ ಫಸ್ಟ್ ಟೂ ಲಾಸ್ಟ್ ಟೂಗೆ ಜಾಯಿನ್ ಮಾಡಬೇಕು. ಮೊದಲನೇ ಎರಡು ಚುಕ್ಕಿ ಕೊನೆಯ ಎರಡು ಚುಕ್ಕಿನ ಜಾಯಿನ್ ಮಾಡಬೇಕು. ಈಗೇನಿಲ್ಲ, ಎಲ್ಲ ದಳ ಜಾಯಿನ್ ಮಾಡ್ಕೋತಾ ಬರೋದಷ್ಟೇ. ಚಿಕ್ಕ ದಳನ ಮೊದಲು ಜಾಯಿನ್ ಮಾಡ್ಕೊಂಬಿಡಿ. ಈಗ ದೊಡ್ಡ ದಳ. ಇದನ್ನ ಎಷ್ಟು ಚಿಕ್ಕದಾಗ್ಬೇಕಾದ್ರೂ ಹಾಕ್ಬೋದು, ಎಷ್ಟು ದೊಡ್ಡದಾಗ್ಬೇಕಾದ್ರೂ ಹಾಕ್ಬೋದು. ಆಯ್ತಾ ಪದ್ಮ? ಒಂದು ಹೊಸ್ತಿಲ್ ಮುಂದೆ ಹಾಕ್ತಾ ಇದ್ದೀರಾ ಅನ್ಕೊಳ್ಳಿ, ಒಂದು ಬಾರ್ಡ್ರ್ ಅಂತ ಹಾಕೊಳ್ಳಿ. ಬಾರ್ಡ್ರ್ ಅಂತ ಹಾಕೊಂಡ್ಬಿಟ್ಟು ಸುಮ್ಮನೆ ಎಳೆ ರಂಗೋಲಿ ತೋರಿಸ್ತೀನಿ ನಾನು ನಿಮಗೆ. ಇದೆಲ್ಲರಿಗೂ ಗೊತ್ತಿದೆ, ಇದು ನನ್ನೊಬ್ಳಿಗೆ ಅಲ್ಲ, ಇದೆಲ್ಲರಿಗೂ ಗೊತ್ತು. ದೇವ್ರ ಮುಂದೆ ಹಾಕೋಕೆ ಇನ್ನೊಂದು ಸಿಂಪಲ್ ಆಗಿರೋ ರಂಗೋಲಿ ತೋರಿಸ್ತೀನಿ ನಿಮಗೆ. ಒಂದು ಸ್ಟಾರ್ನ ಬಿಡಿಸ್ಕೊಳ್ಳಿ ಫಸ್ಟು. ಇದು ದೇವ್ರ ಮುಂದೆ ಹಾಕಿ. ಇಷ್ಟೆಲ್ಲ ತೋರಿಸ್ತಾ ಇದ್ದೀನಿ. ಮಧ್ಯದಲ್ಲಿ ಪಾರ್ಸಲ್ ಬಂದಿದೆ, ಅದನ್ನು ನೋಡೋಣ. ಕಮಲಾ ಅವರು ಕಮಲಾ ಅವರು ನಮಗೆ ಸ್ಟೆನ್ಸಿಲ್ಸ್ನ ಕಳಿಸ್ಕೊಟ್ಟಿದ್ದಾರೆ. ಹಾಗೆ ಬ್ಯೂಟಿಫುಲ್ ಆಗಿರೋ ಅಯೋಧ್ಯೆ ಇದೆ ಈ ಸಲ. ಈ ಅಯೋಧ್ಯೆ ರಾಮ ಮಂದಿರದ ಒಂದು ರಂಗೋಲಿ ಇದೆ. ಹಾಗೆ ಗುರುವಾರ ಹಾಕಕ್ಕೆ ರಾಯರ ಗುರು ರಾಘವೇಂದ್ರ ಸ್ವಾಮಿಯ ಒಂದು ರಂಗೋಲಿ ಕೂಡ ಇದೆ. ಪೂರ್ತಿ ರಾಘವೇಂದ್ರ ಸ್ವಾಮಿ ಫೋಟೋ ಇಲ್ಲ ಅಂದ್ರೆ ರಾಘವೇಂದ್ರ ಸ್ವಾಮಿನೇ ಬಿಡಿಸ್ಬೋದು ನಾವು. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನೋಡಿ ತೇರು, ನಾನು ತೋರಿಸ್ತೀನಿ, ಟ್ರೈ ಮಾಡ್ತೀನಿ ನಾನು ಬಿಡ್ಸೋಕ್ಕೆ. ಹಾಗೆ ಅವ್ರು ಬಿಡಿಸಿರೋಂಥ ಸ್ಟೆನ್ಸಿಲ್ಸ್ ಇದೆ. ಇದು ನೋಡಿ ದೇವ್ರ ಮುಂದೆ ಹಾಕುವಂಥ ಪುಟ್ಟ ಪುಟ್ಟ ಸ್ಟೆನ್ಸಿಲ್ಸ್ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ಕಷ್ಟಪಟ್ಟು ಇಷ್ಟೊತ್ತು ಹಾಕದೆ ಎರಡು ನಿಮಿಷಕ್ಕೆ ಹಾಕಂಗೆ ಕಳಿಸಿದ್ದಾರೆ. ಕಾಮಧೇನು ಯಾರ ಮನೇಲಿ ದೇವ್ರ ಮನೇಲಿ ತುಂಬ ಜಾಗ ಇಲ್ಲ, ಕಾಮಧೇನು ಪೂಜೆ ಮಾಡಬೇಕು ಅಂತ ಆಸೆ ಇರುತ್ತೆ, ಅವರು ಈ ರಂಗೋಲಿನ ಹಾಕ್ಬಿಟ್ಟು ರಂಗೋಲಿಗೆ ಅರಿಶಿನ ಕುಂಕುಮ ಒಂದು ಹೂವನ್ನು ಇಟ್ಟು ನಿತ್ಯ ಪೂಜೆ ಮಾಡ್ಬೋದು. ಮುಕ್ಕೋಟಿ ದೇವತೆಗಳು ಕಾಮಧೇನುವಿನಲ್ಲಿ ವಾಸ ಮಾಡುತ್ತೆ ಅಂತ ಹೇಳ್ತಾರೆ. ಬೃಂದಾವನ ಇದೆ. ಇನ್ನ ಒಂದು ಬ್ಯೂಟಿಫುಲ್ ಆಗಿರೋದು ಏನಂತ ತೋರಿಸ್ತೀನಿ ನಿಮಗೆ, ಖುಷಿ ಆಗತ್ತೆ ನೋಡಿದ್ರೆ. ಶುಕ್ರವಾರ ಹಾಕ್ಲಿಕ್ಕೆ ಮಹಾಲಕ್ಷ್ಮಿ, ಸಾಕ್ಷಾತ್ ಶ್ರೀ ಮಹಾಲಕ್ಷ್ಮಿಯ ಒಂದು ಸ್ಟೆನ್ಸಿಲ್ ಕೂಡ ಸಿಕ್ಕಿದೆ ನಮಗೆ. ಪ್ರತಿ ಶುಕ್ರವಾರ ಹಾಕ್ಬೋದು. ವಾವ್, ಇದಕ್ಕಿಂತ ಅದೃಷ್ಟ ಇನ್ನೇನಿದೆ, ಇನ್ನ ಏನೇನ್ ಕಂಡುಹಿಡಿತಾರಪ್ಪ ನಿಜವಾಗ್ಲೂ, ಅಷ್ಟು ಚೆನ್ನಾಗಿದೆ. ಕಮಲಾ ಅವ್ರದ್ದು ನಂಬರ್ ನಾನು ಡಿಸ್ಪ್ಲೇ ಕೊಟ್ಟಿರ್ತೀನಿ, ಬೇಕಾದ್ರೆ ತರ್ಸ್ಕೋಬೋದು. ಈ ಮೂರು ದೊಡ್ಡ ಸ್ಟೆನ್ಸಿಲ್ಸ್ನ ಇಲ್ಲಿ ಹಾಕಕ್ಕೆ ಅಷ್ಟು ಸರಿ ಹೋಗಲ್ಲ, ಇದನ್ನ ನಾನು ಫೋಟೋನೇ ಹಾಕ್ತೀನಿ ನಿಮಗೆ, ಹಾಕಿರೋ ಫೋಟೋ ಹಾಕ್ತೀನಿ ನೋಡಿ ಹೇಗೆ ಬರುತ್ತೆ ಅಂತ. ಹಾಗೆ ನಿಮ್ಗೆ ಇದು ಬೇಕಾದಲ್ಲಿ ಕಮಲಾ ಅವ್ರಿಗೆ ಕಾಲ್ ಮಾಡಿ.
ಇದೇ ತಿಂಗಳು ಜನವರಿ ಸಾರಿ ಜನವರಿ ಇಪ್ಪತ್ತ್ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯಲ್ಲಿ ಅಯೋಧ್ಯೆಯ ರಾಮ ಮಂದಿರ ರಾಮ ಪ್ರ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ. ಆವತ್ತು ನಾವು ಆ ರಂಗೋಲಿ ಹಾಕ್ಬೋದು. ಹಾಗೆ ಇದು ರಾಘವೇಂದ್ರ ಸ್ವಾಮಿಗಳ ಒಂದು ರಂಗೋಲಿ. ಹಾಗೆ ಇದು ಫೆಬ್ರವರಿ ಹದಿನಾಲ್ಕನೇ ತಾರೀಕು ರಥಸಪ್ತಮಿ ಇದೆ, ಆವತ್ತು ನಾವು ಹಾಕಿ ಪೂಜೆ ಮಾಡುವಂಥ ರಂಗೋಲಿ. ರಥಸಪ್ತಮಿ ತುಂಬ ಒಳ್ಳೆಯ ದಿನ, ಶ್ರೇಷ್ಠವಾದ ದಿನ ಅಂತ ಹೇಳಿ ಹೇಳ್ತಾರೆ. ನೋಡಿ, ಲಕ್ಷ್ಮೀ ವೆಂಕಟೇಶ್ವರನ ಸ್ಟೆನ್ಸಿಲ್ಸ್ ಕೂಡ ಇದೆ. ಇದನ್ನು ನಾನು ತರಿಸ್ಕೋಬೇಕು, ನಂಗೆ ತುಂಬ ಇಷ್ಟ ಆಯಿತು. ಹಾಗೆ ರಾಮ ಮಂದಿರದ ಇದನ್ನು ನಾವು ಎಲ್ಲರೂ ಹಾಕೋಣ ಆಯಿತಾ. ರಾಮ ವಿಗ್ರಹ ಪ್ರತಿಷ್ಠಾಪನೆ ದಿನ, ಪ್ರಾಣ ಪ್ರತಿಷ್ಠಾಪನೆ ದಿನ ಹಾಕೋಣ ಎಲ್ಲರೂ. ಇದೇ ಆ ಸ್ಟೆನ್ಸಿಲ್ಸ್. ನಿಮಗೆ ಯಾವ್ದು ಬೇಕು ಹೇಳಿ ತರಿಸ್ಕೊಳ್ಳಿ. ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you.